ಎಲ್ರಿಗೂ ನಮಸ್ಕಾರ. Easy Peasy Aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕ್ಯಾರೆಟ್ ಮತ್ತು ಕಡಲೆಬೇಳೆ payasa ಮಾಡ್ತಾ ಇದ್ದೀವಿ. ಇದು ಹೋಳಿಗೆ ಟೇಸ್ಟ್ ಕೊಡುತ್ತೆ, ತುಂಬ ರುಚಿಯಾಗಿರುತ್ತೆ. ಈಗ ಹಬ್ಬ ಸಾಲು ಬರ್ತಾ ಇದೆ, ಮಾಡಿ ನೋಡಿ ವರಮಹಾಲಕ್ಷ್ಮಿಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ Healthy ಕೂಡ. ನೀವು ಹೋಳಿಗೆ ಮಾಡಲಿಕ್ಕಾಗಲಿಲ್ಲ ಅನ್ನೋದು ತಪ್ಪುತ್ತೆ. ಇದೊಂದು payasa ಮಾಡಿದ್ರೆ ಪಾಯಸದ್ದು ಟೇಸ್ಟು ಆಗುತ್ತೆ, ಜೊತೆಗೆ ಹೋಳಿಗೆ ಟೇಸ್ಟು ಬರುತ್ತೆ. ಆಮೇಲೆ ಈಸಿಯಾಗಿ ಮಾಡ್ಕೋಬೋದು. ಮಾಡಿ ನೋಡಿ ಹೇಗಿತ್ತು ಅಂತ ನಮಗೆ ತಿಳಿಸಿ. ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾವಿವತ್ತು ಕ್ಯಾರೆಟು ಮತ್ತು ಒಂದು ಕಪ್ ಕಡಲೆಬೇಳೆಯಿಂದ ತುಂಬ ರುಚಿಯಾದಂಥ ಹೋಳಿಗೆ ರುಚಿ ಕೊಡುವಂಥ ಒಂದು ಪಾಯಸನ ಮಾಡಿ ತೋರಿಸ್ತಾ ಇದ್ದೀವಿ. ಇದಕ್ಕೆ ಈ ಥರ ಕಡಲೆಬೇಳೆ ಒಂದು ಕಪ್ ತೊಗೊಂಡಿದ್ದೀವಲ್ಲ, ಇದನ್ನು ಸ್ವಲ್ಪ ಒಂದು ಒನ್ ಅವರಷ್ಟು ನೆನೆಸಿದ್ರೆ ಈ ಥರ ಆಗಿರುತ್ತೆ ನೋಡಿ. ಹಿಂಗೆ ಒಂದು ಕಪ್ ಈ ಕಡಲೆಬೇಳೆನ ಈ ಕಡಲೆಬೇಳೆನ ಹೀಗೆ ನೆನೆಸಿ ಸ್ವಲ್ಪ ನೀರೆಲ್ಲ ಬಸ್ದಿದ್ದೀನಿ, ಬಸ್ದು ಹಾರಾಕಿದ್ದೀನಿ. ಅದು ಈ ಥರ ನೆಂದಿರೋ ಕಡಲೆಬೇಳೆ, ಈ ಥರ ನೆಂದಿರೋ ಕಡಲೆಬೇಳೆನ ಸ್ವಲ್ಪ ತುಪ್ಪ ಹಾಕಿ ಹುರಿದು ಕಡ್ ಇದನ್ನು payasa ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಸೇಮ್ ನಮಗೆ ಕಡಲೆಬೇಳೆ ಹೋಳಿಗೆ ರುಚಿಯೇ ಕೊಡುತ್ತೆ. ತುಂಬ ಚೆನ್ನಾಗಿರುವಂಥ Healthy ಆದಂಥ ಪಾಯಸನ ಮಾಡಿ ತೋರಿಸ್ತೀನಿ ಬನ್ನಿ. ಚಮಚ ತುಪ್ಪ ಹಾಕಿದ್ದೀನಲ್ವ, ಅದಕ್ಕೆ ನಾವು ನೆನೆಸಿ ಹಾರಾಕಿದ್ದಂಥ ಕಡಲೆಬೇಳೆನ ಹಾಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಗಮ್ ಅನ್ನಂಗೆ ಹುರ್ಕೊಳ್ಳೋಣ. ಅದರಲ್ಲಿ ಇದೊಂದೇ ಏನಂದರೆ ಸ್ವಲ್ಪ ಕಡಲೆಬೇಳೆನ ಕ್ರಿಸ್ಪಿಯಾಗಿ ಹುರ್ಕೊಳ್ಳೋದಷ್ಟೇ ಕೆಲಸ, ಮಿಕ್ಕಿದ್ದೆಲ್ಲ ಭಾಳ ಈಸಿಯಾಗಿ ಆಗುತ್ತೆ. ಬೇಕು ಅಂದರೆ ಇದನ್ನು ನೀವು ಹಿಂದಿನ ದಿನನೇ ಈ ಥರ ಹುರಿದು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬದ ದಿನ ನಿಮಗೆ ಬೇರೆ ಕೆಲಸದ ಜೊತೆಗೆ ಬೇಗ ಮಾಡ್ಕೊಳ್ಬಿಡ್ಬೋದು. ಇದರಲ್ಲಿ ಇದೊಂದೇ ಕೆಲಸ ಏನಂದರೆ ಕಡಲೆಬೇಳೆನ ನೆನೆಸೋದು ಒನ್ ಅವರು, ಆಮೇಲೆ ಸ್ವಲ್ಪ ಹೊತ್ತು ಬಸ್ದು ಹಾರಾಕೋದು, ಇದಿಷ್ಟೇ ಕೆಲಸ. ಇದನ್ನು ಬೇಕಾದ್ರೆ ನೀವು ಹಿಂದಿನ ದಿನನೇ ಈಗ ಮಾಡಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬದ ದಿನ ಈಸಿಯಾಗಿ ನೀವು ಕೆಲಸ ಏನಾದ್ರು ಇದ್ದಾಗ ಯಾರು ನೆಂಟರು ಬಂದಾಗ ಬೇಗ payasa ಮಾಡ್ಕೊಳ್ಬೋದು. ಈ ಥರ ಕಡಲೆಬೇಳೆನ ಸ್ವಲ್ಪ ಒಂಚೂರು ತುಪ್ಪ ಹಾಕಿ ಹುರಿದು ಪುಡಿ ಮಾಡಿ ಇಟ್ಕೊಂಡ್ಬಿಡ್ಬೋದು. ನೋಡಿ, ಇಷ್ಟು ಕ್ರಿಸ್ಪಿ ಆಗಂಗೆ ನಾನು ನೀರೆಲ್ಲ ಹೋಗಂಗೆ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ಈ ಹದಕ್ಕೆ ಹುರ್ಕೋಬೇಕು. ಹುರ್ಕೊಂಡಿದ್ದನ್ನು ಸ್ವಲ್ಪ ಆರದ ನಂತರ ಏಲಕ್ಕಿ ಪುಡಿ ಇದು ಇವೆರಡನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಕುಕ್ಕರ್ಗೆ ನಾವು ತಗೊಂಡಂಥ ಮೂರು ಕ್ಯಾರೆಟ್ನ ಹಿಂಗೆ ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ಅದೆಲ್ಲ ಮುಳುಗೋಷ್ಟು ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಕುಕ್ಕರ್ ಮುಚ್ಚಳ ಹಾಕಿ ಒಂದೆರಡು ಕೂಗು ಬರೋ ಅಷ್ಟು ಕೂಗಿಸ್ಕೊಳ್ಳೋಣ. ನಾವು ಹುರಿದಿಟ್ಕೊಂಡಿರೋ ಅಂಥ ಕಡಲೆಬೇಳೆಗೆ ಒಂದು ಕಪ್ಪಷ್ಟು ತೆಂಗಿನಕಾಯ್ದು ಹಸಿ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಜೊತೆಗೆ ಏಲಕ್ಕಿ ಕಾಯಿ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ಈ ಥರ ಕಡಲೆಬೇಳೆ ಮತ್ತು ಕಾಯಿನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ಬೆಂದಿರುವಂಥ ಕ್ಯಾರೆಟನ್ನು ಕೂಡ ರುಬ್ಬಿ ಹಾಕ್ಕೊಳ್ಳೋಣ. ಇವಾಗ ನೋಡಿ, ನಾವು ಕಡಲೆಬೇಳೆ ಕಾಯಿನ ರುಬ್ಬಿದ್ವಲ್ಲ, ಅದ್ರ ಜೊತೆಗೆ ಈಗ ಕ್ಯಾರೆಟ್ ಕೂಡ, ಬೆಂದಿರೋಂಥ ಕ್ಯಾರೆಟ್ ಕೂಡ ಹಾಕಿ ಬೆರೆಸ್ಕೊತಾ ಇದ್ದೀನಿ. ಬೆಲ್ಲ ಅದನ್ನು ಹಿಂಗೆ ನೀರು ಹಂಗೆ ಕರಗಿಸ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಮಾಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಬೆರೆಸ್ಕೊಳ್ಳೋಣ. ಈಗ ಸೋಸ್ಕೊಂಡಿರೋ ಅಂಥ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಹದ ನೋಡಿಕೊಂಡು ಎಷ್ಟು ತೆಳ್ಳಗೆ ಬೇಕು ಅದನ್ನು ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕಿ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ತೆಳೆ ಮಾಡ್ಕೊಳ್ಳಿ. ಇದು ಹೋಳಿಗೆ ರುಚಿ ಕೊಡುವಂಥ ಬಹಳ ರುಚಿಯಾದಂಥ ಪಾಯಸ ಆಗುತ್ತೆ. ಇದಕ್ಕೆ ತುಪ್ಪದಲ್ಲಿ ದ್ರಾಕ್ಷಿನ ಒಗ್ಗರಣೆ ಮಾಡಿ ಹಾಕೋಣ. ಈ ಥರ ಕಪ್ಪು ದ್ರಾಕ್ಷಿ ಮತ್ತು ಬಿಳಿ ದ್ರಾಕ್ಷಿನ ಹಿಂಗೆ ಒಗ್ಗರಣೆಗೆ ಹಾಕಿದ್ದೀನಿ. ಈ ಥರ ಹೋಳಿಗೆ ರುಚಿಯನ್ನು ಕೊಡುವಂಥ ಸೊಗಸಾದಂಥ ಕ್ಯಾರೆಟ್ ಪಾಯಸ ಮಾಡಿ ನೋಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ, ಆಯಿತಾ?